ಪ್ರಥಮ ಚಿಕಿತ್ಸೆ ಮತ್ತು ರಕ್ತ ಗುಂಪು ಪರೀಕ್ಷೆ ಕಾರ್ಯಕ್ರಮವನ್ನು ಪಾಲಿಟೆಕ್ನಿಕಲ್ ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಸಲ್ಲಿಸಿ ದೀಪ ಹಚ್ಚುವ ಮೂಲಕ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿ ನುಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಪತಿಗಳಾದ ಶ್ರೀ ಸಿದ್ದೇಗೌಡರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಅನೇಕ ಜನಪರ ಕಾರ್ಯಕ್ರಮಗಳು ಆಯೋಜಿಸಿಕೊಂಡು ಬರುತ್ತಿದ್ದು ಬಂದಿದೆ. ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಅವಶ್ಯಕತೆ ಇರುವವರಿಗೆ ಆಹಾರದ ಚೀಲ ಮತ್ತು ಪ್ರಕೃತಿ ವಿಕೋಪಕ್ಕೆ ಸಿಲುಕಿ ಮನೆ ಕಳೆದುಕೊಳ್ಳುವವರಿಗೆ ನೆರವಾಗುವುದು. ಕೇವಲ ತಾಲೂಕು ಜಿಲ್ಲೆ ಇಲ್ಲದೆ ದೇಶಾದ್ಯಂತ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಾರ್ಯಕ್ರಮ ಆಯೋಜಿಸಿಕೊಂಡು ಬರುತ್ತಿದೆ. ಡಾಕ್ಟರ್ ವಿಜಯ್, ತಾಲೂಕು ಆರೋಗ್ಯ ಅಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ ಬೇಲೂರು, ಪ್ರಥಮ ಚಿಕಿತ್ಸೆ ಮತ್ತು ರಕ್ತ ಗುಂಪು ಪರೀಕ್ಷೆ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಉತ್ತಮ ಕಾರ್ಯವಾಗಿದೆ ಎಂದರು. ಡಾಕ್ಟರ್ ಅನುಪಮಾರವರು, ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ ಬೇಲೂರು, ಇವರ ಉಪನ್ಯಾಸ ಮತ್ತು ಪ್ರತ್ಯೇಕವಾಗಿ ಆರೋಗ್ಯ ಯಾವ ರೀತಿ ಕಾಪಾಡಿಕೊಳ್ಳಬೇಕು ಮತ್ತು ನಮ್ಮ ದೇಹದ ಆರೋಗ್ಯ ಸಮಸ್ಯೆಗಳು, ಹೃದಯಾಘಾತ ಅವ ಅಥವಾ ಅಪಘಾತ ಸಂಭವಿಸಿದಾಗ ಯಾವ ರೀತಿ ನಮ್ಮನ್ನು ನಾವು ರಕ್ಷಿಸುವುದು ಮತ್ತು ಸಾರ್ವಜನಿಕರಿಗೆ ಯಾವ ರೀತಿ ನೆರವಾಗಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಗುರುಪ್ರಸಾದ್, ಪ್ರಾಂಶುಪಾಲರು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು, ಶ್ರೀ ಸುಲೇಮಾನ್, ಉಪಸಭಾಪತಿಗಳು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಬೇಲೂರು, ನಿರ್ದೇಶಕರಾದ ಸಿದ್ದೇಗೌಡ, ನೂರ್ ಅಹಮದ್, ಉಪನ್ಯಾಸಕರಾದ ಪುಷ್ಪಲತಾ, ಶರತ್, ಸುಹೇಲ್ ಅಹಮದ್, ಪಾಂಡುರಂಗ, ಆರೋಗ್ಯ ಇಲಾಖೆಯ ಸಿಬ್ಬಂದಿ ಯಾಸ್ಮೀನ್ ಮತ್ತು ಸೀಮಾ, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ವಿನೋದ್, ಬೇಲೂರು.
ತಕ್ಷಣಕ್ಕೆ ಗ್ಲೌ ಹಾಕೊಂಡು ಟ್ರೀಟ್ ಮಾಡಿದ್ರೆ ವೆಲ್ ಆ್ಯಂಡ್ ಗುಡ್. ಅದಕ್ಕೆ ಗ್ಲೌ ಇರುತ್ತೆ ಯಾವಾಗಲೂ ಕೂಡ. ನೀವು ನೋಡಿರ್ಬೇಕು ಫಸ್ಟ್ ಏಡ್ ಕಿಟ್ನ. ಒಂದ್ಸಲ ಮನೇಲಿ ಎಲ್ಲರೂ ಫಸ್ಟ್ ಏಡ್ ಕಿಟ್ನ ಒಂದು ರೆಡಿ ಮಾಡಿ ಇಟ್ಕೋಬೇಕು. ಸಣ್ಣ ಮಕ್ಕಳು ಶಾಲೆಯಲ್ಲಿ ಹೇಳ್ತಾ ಇರ್ತಾರೆ, ಫಸ್ಟ್ ಏಡ್ ಬಾಕ್ಸ್ನ ರೆಡಿ ಮಾಡ್ಕೊ ಬನ್ನಿ ಅಂತ ಒಂದು ಪ್ರಾಜೆಕ್ಟೇ ಕೊಡ್ತಾರೆ. ಸೊ ಎಲ್ಲರ ಮನೇಲಿ ಒಂದು ಇಟ್ಕೊಂಡ್ರೆ ಎಮರ್ಜೆನ್ಸಿ ಟೈಮಲ್ಲಿ ಗಾಜ್ ಹುಡ್ಕೋದು, ಕಾಟನ್ ಹುಡ್ಕೋದು ಮಾಡ್ತಾ ಇರ್ತೀರಾ ನೀವು ಸ್ಕೂಲ್ಗೆ. ಅಥವಾ ಹೆಚ್ಚಾಗಿ ನೀವು ಆಗುವಂತಹ ಫಸ್ಟ್ ಏಡ್ ಯಾವಾಗ ಬೇಕಾಗುತ್ತೆ ಅಂದರೆ ಗಾಯಗಳು, ನೀವೇನಾದ್ರು ಸ್ಕ್ಯಾಲ್ಪಲ್ಲೋ ಅಥವಾ ಏನೋ ಕಟ್ ಮಾಡ್ತಾ ಇರ್ಬೇಕಾದ್ರೆ ಕೊಯ್ದುಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ ಅಲ್ವಾ? ಸೊ ಅಂಥ ಗಾಯದ ಆದಾಗ ಇಮಿಡಿಯೇಟ್ಲಿ ಫಸ್ಟ್ ಏನು ಮಾಡಬೇಕು? ಗಾಯ ಆದಾಗ ರಕ್ತ ಬರ್ತಿದೆ ಅಂದ್ಕೊಳ್ಳೆ ಏನು ಮಾಡ್ತೀರಾ? ಅರ್ಶಿನ ಹಾಕ್ತೀರಾ ಅಲ್ವಾ?
ತಾವು ಆ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಯಾರು ಮಾಡಿಸಿದ್ದೀರಿ ಮಾಡಿಸಿಲ್ಲ ಅಂತಲ್ಲ, ಗುಂಪಿನ ಅವಶ್ಯಕತೆ ಏನು ಅಂತಕ್ಕಂಥದ್ದನ್ನು ನಿಮಗೆ ಆ ಒಂದು ತಿಳಿಸ್ಕೊಡ್ತಾರೆ. ಹಾಗೆ ಈ ಒಂದು ವೇದಿಕೆಗೆ ನಮ್ಮ ಪತ್ರಕರ್ತರು ಮಿತ್ರರು ಟ್ವೆಂಟಿ ಈಗ ಏನೋ ಹೋಗೋನು ಆಗಬೇಕು ನೋಡಿ. ಮೊನ್ನೆ ನಾವು ಇದೇ ಥರ ನಾವು ನಾನಾಗಲೇ ಈ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಪತಿಯಾಗಿ ಒಂದು ಏಳು ಎಂಟು ತಿಂಗಳಾಗ್ತಾ ಬಂತು. ಈಗಾಗಲೇ ಹತ್ತು ಹನ್ನೊಂದನೇ ಕಾರ್ಯಕ್ರಮ ನಿಮ್ಮ ಕಾಲೇಜಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನನಗೂ ನಾನು ಒಬ್ಬ ಪ್ರಾಂಶುಪಾಲನಾಗಿ ಉಪನ್ಯಾಸಕನಾಗಿ ನಿವೃತ್ತಿ ಹೊಂದಿರತಕ್ಕಂಥವ್ರು, ಎಪ್ಪತ್ತಾಗಲೇ ಆಗ್ತಾ ಬಂತು. ಈ ಸಂದರ್ಭದಲ್ಲಿ ಯಾಕೆ ವಿಜಯ್ ಅವರು ಹೇಳ್ದಂಗೆ ಅಂತ ಅಂದ್ಕೊಳ್ಳೋ ಹಾಗೆ ಇಲ್ಲ. ನಮಗೆ ಅದೇನೋ ಆ ಒಂದು ಇದರಲ್ಲೇ ಬೆಳೆದು ಬಂದಂಥವ್ರು ನಾವು. ಹಾಗಾಗಿ ಜಾನಪದ ಪರಿಷತ್ತಿನ ಅಧ್ಯಕ್ಷನಾಗಿ ಕಾರ್ಯಕ್ರಮ.
ಹಮ್ಮಿಕೊಂಡಿರೋದು. ಈಗಾಗಲೇ ನಮ್ಮ ರೆಡ್ ಕ್ರಾಸ್ ಸಂಸ್ಥೆ ಸಾವಿರದ ಎಂಟುನೂರ ಅರವತ್ತ ಅರವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರರಿಂದ ಕಾರ್ಯನಿರ್ವಹಿಸ್ತಾ ಇದೆ.
ಅರವತ್ಮೂರು.
ಸ್ಟಾರ್ಟ್ ಮಾಡಿದ್ದು ರೆಡ್ ಕ್ರಾಸ್ ಅಂತ ಹೇಳಿ, ಇದು ಸರ್ಕಾರಿ ಪ್ರಾಯೋಜಿತ ಸಂಸ್ಥೆ. ಹಾಗಾಗ್ಬಿಟ್ಟು ನಾವು ಎಲ್ಲೇ ಈ ಕಾರ್ಯಕ್ರಮ ನಡೆದ್ರು ನಾವು ಸರ್ಕಾರದವರು ಕೂಡ ಕೈ ಜೋಡಿಸ್ತೀವಿ. ಕಾರಣ, ದೇಶ ಪ್ರಜೆಗಳು ಸಮೃದ್ಧಿಯಾಗಿರ್ಬೇಕು ಅಂತಂದ್ರೆ ಪ್ರತಿಯೊಂದರಲ್ಲೂ ನಮಗೆ ಅವಶ್ಯಕತೆ ಇರುವ ಪ್ರತಿಯೊಂದು ವಸ್ತು ಬೇಕಾಗುತ್ತೆ. ಆದರೆ ಎಲ್ಲವೂ ಕೆಲವೊಮ್ಮೆ ಪರ್ಚೇಸ್ ಮಾಡ್ಬೋದು. ವಸ್ತುಗಳು ಮಾರ್ಕೆಟಲ್ಲಿ ಸಿಗ್ತವೆ ತುಂಬ.